ಏನು ಕರ್ನಾಟಕ ವಿಧಾನಸಭೆಯಲ್ಲಿ ಸದನದಲ್ಲಿ ಶಾಸಕ ಜಿ ಟಿ ದೇವೇಗೌಡರು ಏನು ಮೀಸಲಾತಿ ವಿರೋಧಿ ದಲಿತ ವಿರೋಧಿ ಸಂವಿಧಾನ ವಿರೋಧಿಯನ್ನು ಹೇಳಿಕೆ ಕೊಟ್ಟಿದ್ದಾರೆ ಅವನಿಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಸಿಗ್ತಾನೆ ಅಲ್ಲಿಗೆ ದಲಿತರು ಚಪ್ಪಲಿ ಸೇವೆಯನ್ನ ಮಾಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ ನಮ್ಮ ಜನರು ಅವನಿಗೆ ಇಷ್ಟ ಗೆಲ್ಸಿ ಗೆಲ್ಸಿ ಕಳಿಸಿರೋದಕ್ಕೆ ಆ ಕೊಬ್ಬು ಜಾಸ್ತಿ ಆಗಿದೆ ಈ ಇಮಿಡಿಯೇಟ್ ಅವನು ಎಲ್ಲಿ ಸಿಗ್ತಾನೆ ಅಲ್ಲಿ ಈ ಕೂಡಲೇ ಅವನಿಗೆ ಬುದ್ಧಿ ಕಲಿಸಿದ್ರೆ ಚಪ್ಪಲಿ ಸೇವೆ ಮಾಡಿದ್ರೆ ಇನ್ನೆಲ್ಲೂ ಕೂಡ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆಯನ್ನ ದಲಿತ ವಿರೋಧಿ ಹೇಳಿಕೆಯನ್ನ ಮಾಡಲ್ಲ ಯಾಕೆಂದ್ರೆ ಈ ಬಿಲ್ಲು ಹಲವಾರು ವರ್ಷಗಳ ಬೇಡಿಕೆ ಇತ್ತು ಮಸೂದೆ ಈ ಸಹಕಾರ ಇಲಾಖೆನಲ್ಲಿ ಹಿಂದುಳಿದವರಿಗೆ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಬೇಕು ಅಂತ ಹೇಳಿ ಹಲವಾರು ವರ್ಷಗಳ ಬೇಡಿಕೆಯನ್ನ ನಿನ್ನೆ ಸದನಕ್ಕೆ ಮಸೂದೆನ ತಂದ್ರೆ ಪ್ರಚೋದನೆ ಕೊಟ್ಟು ನಮ್ಮ ವಿರುದ್ಧ ಹೇಳಿಕೆಯನ್ನ ಕೊಟ್ಟು ನೋವನ್ನ ಉಂಟು ಮಾಡಿದರೆ ಆ ನೋವ್ಗೆ ಸ್ಪೀಕರ್ ಅವರು ಇಮ್ಮಿಡಿಯೇಟ್ ಅವರಿಗೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆಯಡಿ ಕೇಸನ್ನು ದಾಖಲಿಸಿ ಅವನ ಶಾಸಕ ಸ್ಥಾನವನ್ನು ವಜಾಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಪಡಿಸ್ತೀನಿ ಮತ್ತೆ ಆ ಪಕ್ಷದ ಜೆಡಿಎಸ್ ಪಕ್ಷದ ವರಿಷ್ಠರು ಅವನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಬೇಕು ನಾವು ಎಸ್ ಸಿ ಎಸ್ ಟಿಗಳು ನಿಮ್ಗೆ ಒಂದು ವರ್ಷಗಳ ಒಂದು ವರ್ಷ ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಅಧಿಕಾರವನ್ನ ನೀವು ತಗೊಂಡಿದ್ದೀರಿ ಅದೇ ದಲಿತ ವಿರೋಧಿ ಹೇಳಿಕೆಯನ್ನ ಕೊಡ್ತಾರೆ ನಿಮ್ ಶಾಸಕ ಅಂದ್ರೆ ಅವನನ್ನ ನೀವು ಪಕ್ಷದಲ್ಲಿ ಇಟ್ಕೊಂಡ್ರೆ ನಾವು ನಿಮ್ಮದು ಅದೇ ಮಾತು ಅಂತ ಭಾವಿಸ್ಬೇಕಾಗುತ್ತೆ ಆ ಕಾರಣಕ್ಕೆ ಇಮ್ಮಿಡಿಯೇಟ್ ಅವನ್ನ ಸಸ್ಪೆಂಡ್ ಮಾಡಬೇಕು ಮತ್ತೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆಯಡಿ ಕೇಸು ದಾಖಲಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಆಗ್ರಹವನ್ನ ಪಡಿಸ್ತೀನಿ ನರಸಿಂಹಮೂರ್ತಿ ಇದೆಯೋ ಇರೋದ್ರಿಂದ ನಿಮಗೂ ಕೂಡ ಕಳಂಕ ಇಂಥವರಿಂದ ಸರ್ವನಾಶ ಆಗುತ್ತೆ ನಿಮ್ಮ ಪಕ್ಷ ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀವಿ ಇಂಥವ್ರನ್ನ ಈ ಕೂಡಲೇ ವಜಾಗೊಳಿಸಿ ಅವ್ರನ್ನ ಅಮಾನತು ಮಾಡಿ ಉಚ್ಚಾಟನೆ ಮಾಡಿ ಆ ದೃಷ್ಟಿಯಿಂದ ಸರ್ಕಾರನು ಕೂಡ ಈ ನಿಟ್ಟಿನಲ್ಲಿ ಎಸ್ ಸಿ ಎಸ್ ಟಿ ಆಕ್ಟ್ ಅವ್ರ ಮೇಲೆ ಹಾಕಿ ಒಂದು ಪ್ರಕರಣ ದಾಖಲಿಸಿ ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸೋದಕ್ಕೆ ಪೂರಕವಾಗಿ ನಿಲ್ಲಬೇಕಾಗುತ್ತೆ ಇದ್ರೆ ಈ ಈ ರೀತಿಯಿಂದ ನಾವು ಮಂಡ್ಯ ಜಿಲ್ಲೆ ಪರವಾಗಿ ಆಗ್ರಹಿಸ್ತಾ ಇದ್ದೀವಿ ದಯಮಾಡಿದ್ನ ಅಧ್ಯಕ್ಷರು ಮಾಡಬೇಕು ಸಭಾಧ್ಯಕ್ಷರು ವಿಧಾನಸಭಾ ಸಭಾಧ್ಯಕ್ಷರು ಈ ಕೂಡಲೇ ಅದನ್ನ ಕಾರ್ಯೋನ್ಮುಖರಾಗಬೇಕು ಅಂತ